ಅಲ್ಪಸಂಖ್ಯಾತರ ಅನುದಾನಕ್ಕೆ ಮಾಜಿ ಸಿಎಂ hd kumaraswamy ವಿರೋಧ ವ್ಯಕ್ತಪಡಿಸಿದ್ದಾರೆ. ಅದು ಅಲ್ಪಸಂಖ್ಯಾತರ ಅಭಿವೃದ್ಧಿಗಾಗಿ ಮೀಸಲಿಟ್ಟಿರುವಂತಹ ಹಣವಲ್ಲ, ಅದು ಕಮಿಷನ್ ಹೊಡೆಯೋದಕ್ಕೆ ಅಂತ ಉಪಯೋಗಕ್ಕೆ ಬರುತ್ತೆ ಅಂತ ಇಟ್ಟಿದ್ದಾರೆ. ಅವರ ಹಿಂದೆ ನಿಂತುಕೊಳ್ಳುವವರ ಸಂತೃಪ್ತಿಗಾಗಿ ಈ ಹಣವನ್ನ ಮೀಸಲಿಟ್ಟಿದ್ದಾರೆ. ಯಾರ್ಯಾರು ಅವರ ಹಿಂದೆ ನಿಂತ್ಕೊಳ್ತಾರೆ ಅವರನ್ನ ಸಂತೃಪ್ತಿ ಪಡಿಸೋದಕ್ಕಾಗಿ ಹಣವನ್ನ ಮೀಸಲಿಟ್ಟಿದ್ದಾರೆ. ಸಮುದಾಯದ ಅಭಿವೃದ್ಧಿಗಾಗಿ ಅಲ್ಲ ಅಂತ ಮಾಜಿ ಸಿಎಂ ಕುಮಾರಸ್ವಾಮಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸಮಾಜಕ್ಕೆ ಏನೋ ಕಾಲೋನಿಗಳ ಅಭಿವೃದ್ಧಿಗೆ ಅಂತ ಹೇಳಿ 1,000 ಒಂದು ಸಭೆಯಲ್ಲಿ ಒಂದು ಸಮಾಜಕ್ಕೆ ಏನೋ ಕಾಲೋನಿಗಳ ಅಭಿವೃದ್ಧಿಗೆ ಅಂತ ಹೇಳಿ 1,000 ಕೋಟಿ ಮೀಸಲಿಡ್ತೀವಿ ಅಂತಕ್ಕಂಥದ್ದು ಏನಿದೆಯಲ್ಲ, ಅದು ಕಮಿಷನ್ ಹೊಡೆಯೋ ದಂಧೆಗೆ ಉಪಯೋಗ ಬರುತ್ತೆ ಹೊರತು ನನಗಲ್ಲಿ ಏನೇನು ನಡೀತಿದೆ ಅನ್ನೋದು ಎಲ್ರಿಗೂ ಜಗಜ್ಜಾಹಿರ. ಅದು ಪರ್ಸೆಂಟೇಜ್ ಎಷ್ಟು ಫಿಕ್ಸ್ ಮಾಡ್ಕೊಂಡವ್ರೆ ಅನ್ನೋದು ಗೊತ್ತಿದೆ. ಇಲ್ಲಿ ಅವ್ರನ್ನ ಓಲೈಸ್ಕೊಳ್ತಕ್ಕಂಥ ಅವರಿಗೆ ಎಲ್ಲ ರೀತಿ ಏನೊಂದು ಹಿಂದೆ ನಿಂತು ಏನು ನಡೀತಿದೆಯಲ್ಲ ಅವ್ರ ವ್ಯವಹಾರಗಳಿಗೆ ಖುಷಿ ಕೊಡ್ತಕ್ಕಂಥವ್ರು ಏನಿದ್ದಾರೆ ಅವ್ರನ್ನ ಸಂತೃಪ್ತಿ ಕೊಡಿಸ್ಲಿಕ್ಕೆ ಆ 1,000 ಕೋಟಿ ಅಂತ ಹೇಳಿದ್ದಾರೆ ಹೊರತು ಆ ಒಂದು ಸಮಾಜದ ಏಳಿಗೆಗೋಸ್ಕರವಾಗಿ ಅಭಿವೃದ್ಧಿಗಾಗಿ ಕೊಡ್ತಿರ್ತಕ್ಕಂಥ ದುಡ್ಡಲ್ಲ ಅದು. ಒಂದು ಸಭೆಯಲ್ಲಿ ಒಂದು ಸಮಾಜಕ್ಕೆ ಏನೋ ಕಾಲೋನಿಗಳ ಅಭಿವೃದ್ಧಿಗೆ ಅಂತ ಹೇಳಿ 1,000 ಕೋಟಿ ಮೀಸಲಿಡ್ತೀವಿ ಅಂತಕ್ಕಂಥದ್ದು ಏನಿದೆಯಲ್ಲ, ಅದು ಕಮಿಷನ್ ಹೊಡೆಯೋ ದಂಧೆಗೆ ಉಪಯೋಗ ಬರುತ್ತೆ ಹೊರತು ನನಗಲ್ಲಿ ಏನೇನು ನಡೀತಿದೆ ಅನ್ನೋದು ಎಲ್ರಿಗೂ ಜಗಜ್ಜಾಹಿರ. ಅದು ಪರ್ಸೆಂಟೇಜ್ ಎಷ್ಟು ಫಿಕ್ಸ್ ಮಾಡ್ಕೊಂಡವ್ರೆ ಅನ್ನೋದು ಗೊತ್ತಿದೆ. ಇಲ್ಲಿ ಅವ್ರನ್ನ ಓಲೈಸ್ಕೊಳ್ತಕ್ಕಂಥ ಅವರಿಗೆ ಎಲ್ಲ ರೀತಿ ಏನೊಂದು.